Hi, welcome back to YouTube channel Mahakali Kairuchiಗೆ ಸ್ವಾಗತ. ನಾನು ಪ್ರೇಮ. ನೋಡಿ, ಇವತ್ತು ಅಕ್ಕಿ ಸೇವ್ ಸಂಡಿಗೆ ಮಾಡ್ತಾ ಇದ್ದೀನಿ. ತುಂಬಾ ಈಜಿ. ಬೇಸಿಗೆ ಬಂದರೆ ಸಾಕು, ಸಂಡಿಗೆ ಮಾಡೋದೇ ಒಂದು ಹಬ್ಬ. ತುಂಬ ಈಸಿಯಾಗಿ ಮನೆಯಲ್ಲಿ ಹೇಗೆ ಸೇವ್ ಸಂಡಿಗೆ ಮಾಡೋದನ್ನು ತೋರಿಸ್ಕೊಡ್ತೇನೆ ಬನ್ನಿ. ತುಂಬ ಇಷ್ಟ ಆಗುತ್ತೆ ಮಕ್ಕಳಿಗಂತೂ, ತುಂಬ ರುಚಿಕರವಾಗಿರುತ್ತೆ. ಹೇಗೆ ಮಾಡೋದು ನೋಡೋಣ ಬನ್ನಿ. ನೋಡಿ, ಸಂಡಿಗೆ ಹಾಕಲಿಕ್ಕೆ ನಾನಿಲ್ಲಿ ಮಿನಿಮಮ್ 3 ದಿನ ಅಕ್ಕಿ ತೊಳೆದಿಟ್ಟಿದ್ದೆ ಫ್ರೆಂಡ್ಸ್. ಅರ್ಧ ಕೆಜಿ ಅಕ್ಕಿ, ರೇಷನ್ ಅಕ್ಕಿನೇ ಇದು, ಬೇರೆ ಯಾವ ಅಕ್ಕಿನೂ ಅಲ್ಲ. 3 ನೈಟು 3 ಡೇ, ಅಂದರೆ ಹಗಲು ರಾತ್ರಿ ಕೂಡ ನಾನಿಲ್ಲಿ ನೆನೆ ಇಟ್ಟಿದ್ದೆ. ಎಷ್ಟು ದಿನ ಅಕ್ಕಿ ನೆನೆ ಇಡ್ತೀರೋ ಅಷ್ಟು ಚೆನ್ನಾಗಿ ಆಗ್ತದೆ ಇದು ಸಂಡಿಗೆ. ಇಲ್ಲಿ ನೋಡಿ, ನಾನೀಗ ಒಂದು ಮಿಕ್ಸಿ ಜಾರಿಗೆ ನೆನೆಸಿಟ್ಟಿರೋಂಥದ್ದು ನೀರೆಲ್ಲ ಬಸಿದು ಇಲ್ಲಿ ಸ್ವಲ್ಪ ನೀರು ಹಾಕಿ, ದೋಸೆ ಹಿಟ್ಟು ಯಾವ ಥರ ರುಬ್ತೀವಿ ನೋಡಿ, ಆ ಥರ ರುಬ್ಬಿದರೆ ಸಾಕು. ಈಗ ನಾವು ಅಕ್ಕಿ ಕೈಯಲ್ಲಿ ತುಂಡು ಮಾಡಿದರೆ ತುಂಡೇ ಆಗಿಬಿಡುತ್ತೆ ಅಷ್ಟು, ಯಾಕಂದರೆ ನೆನೆದಿದೆ ಅದು ಅಕ್ಕಿ. ಈಗ ನಾನು ಇದನ್ನು ಮಿಕ್ಸಿಯಲ್ಲಿ ರುಬ್ಕೊಂಬರ್ತೀನಿ. ಈಗ ಮಿಕ್ಸಿಯಲ್ಲಿ ರುಬ್ಬೋಕ್ಕಿಂತ ಗ್ರೈಂಡರ್ ಇದ್ದರೂ ರುಬ್ಕೋಬೋದು. ನೋಡಿ, ಈ ಥರ ಸಣ್ಣದಾಗಿ ರುಬ್ಬಿದ್ದೀನಿ ನೈಸಾಗಿ. ಒಂದು ಪಾತ್ರೆಗೆ ತೆಗೆದಿಟ್ಕೋತೀನಿ ಫ್ರೆಂಡ್ಸ. ಉಳಿದಿರುವಂಥದ್ದನ್ನು ಇದೇ ಥರ ನಾನೀಗ ಎಲ್ಲವನ್ನು ರುಬ್ಕೊಂಬರ್ತೇನೆ, ನಿಮಗೆ ತೋರಿಸ್ತೇನೆ ರುಬ್ಬಿದ ಮೇಲೆ. ಇಷ್ಟು ಈ ಥರ ರುಬ್ಕೊಂಡ್ರೆ ಸಾಕು. ನೋಡಿ, ಇಲ್ಲಿ ಈಗ ಎಲ್ಲವನ್ನು ನಾನು ರುಬ್ಬಿದ್ದೇನೆ, ಸೈಡ್ ಇಟ್ಕೊಂಡಿದ್ದೇನೆ. ಇಲ್ಲಿ ಒಂದು ಸ್ವಲ್ಪ ಒಂದು ಕಪ್ಪಿನಕ್ಕಿಂತ ಕಮ್ಮಿ ನಾನು ಸಬ್ಬಕ್ಕಿನ 1 ಗಂಟೆ ನೆನೆ ಇಟ್ಟಿದ್ದೆ. ಅದನ್ನು ಕೂಡ ನಾನಿಲ್ಲಿ ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೀನಿ. ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೀನಿ. ಅದನ್ನು ಕೂಡ ಈಗ ಸ್ವಲ್ಪ ನೀರು ಹಾಕಿ ಅದನ್ನು ಕೂಡ ನುಣ್ಣಗೆ ರುಬ್ಕೋತೇನೆ. ಡೈರೆಕ್ಟ್ ಹಾಗೇನೋ ಹಾಕ್ತಾರೆ, ನಾನಿಲ್ಲಿ ಹಾಗೆ ಹಾಕುವುದಿಲ್ಲ. ಕುದಿ ನೀರಿಗೆ ಇದನ್ನು ಸಬ್ಬಕ್ಕಿ ಡೈರೆಕ್ಟ್ ಸೇರಿಸ್ತಾರೆ. ಇಲ್ಲಿ ನಾನು ಸೇವ್ ಸಂಡಿಗೆ ಮಾಡೋದ್ರಿಂದ ಮಿಕ್ಸಿಗೆ ಹಾಕ್ತಾ ಇದ್ದೀನಿ ಸಬ್ಬಕ್ಕಿ ಕೂಡ. ನೋಡಿ, ಸಬ್ಬಕ್ಕಿ ಕೂಡ ಮಿಕ್ಸಿಗೆ ಹಾಕಿ ಇದನ್ನು ನಾನು ಅಕ್ಕಿ ಒಟ್ಟಿಗೆ ಸೇರಿಸಿದೆ. ಈಗ ಇದನ್ನೆಲ್ಲ ಮಿಕ್ಸ್ ಮಾಡ್ಕೋತೇನೆ. ಇದೆಲ್ಲ ಒಂದೇ ಲೆವೆಲ್ ಆಗಬೇಕು, ಒಂದೇ ಥರ ಆಗಬೇಕು ನಮಗೆ. ಸಬ್ಬಕ್ಕಿ ಬೇರೆ, ಅಕ್ಕಿ ಬೇರೆ, ಅಕ್ಕಿ ಹಿಟ್ಟು ಸಬ್ಬಕ್ಕಿ ಹಿಟ್ಟು ಬೇರೆ ಬೇರೆ ಆಗಬಾರ್ದು. ಇದನ್ನೆಲ್ಲ ಈಗ ನಾನು ಮಿಕ್ಸ್ ಮಾಡ್ಕೋತೀನಿ. ಇದನ್ನು ಒಳ್ಳೆಯದಾಗಿ ಚೆನ್ನಾಗಿ ನಾನು ಇಲ್ಲಿ ಮಿಕ್ಸ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಅಕ್ಕಿನ ಗಟ್ಟಿಯಾಗಿ ರುಬ್ಬಿದೆ, ಸಬ್ಬಕ್ಕಿ ಸ್ವಲ್ಪ ನೀರು ಥರ ಆಗಿ ರುಬ್ಬಿದೆ. ಯಾಕಂದರೆ ಸಬ್ಬಕ್ಕಿ ತುಂಬ ಜಿಗಿ ಇರುತ್ತೆ, ಅದು ಗಟ್ಟಿಯಾಗಿ ಬಿಟ್ಟರೆ ತುಂಬಾ ಕಷ್ಟ ಫ್ರೆಂಡ್ಸ್. ನೋಡಿ, ಎಲ್ಲ ನಾನಿಲ್ಲಿ ಮಿಕ್ಸ್ ಮಾಡಿದ್ದೇನೆ ಈ ಥರ. ಇಲ್ಲಿ ಮಿಕ್ಸ್ ಮಾಡುವಾಗ ನಾನು ಈ ಥರ ರುಬ್ಕೊಳ್ಳುವಾಗ ನೀರನ್ನು ಕುದಿಲಿಕ್ಕಿಟ್ಟಿದ್ದೆ ಗ್ಯಾಸ್ ಮೇಲೆ. ನೀರು ಕುದೀತಾ ಇದೆ ನೋಡಿ, ಅದು ನೀರು ನೋಡಿ ಯಾವ ಥರ ನೀರು ಕುದೀತಾ ಇದೆ. ಅಕ್ಕಿ ರುಬ್ಕೋತಾ ನೀರು ಕುದಿಲಿಕ್ಕಿಟ್ಟಿದೆ. ನೀರು ಇಲ್ಲಿ ನಾನು ಅಳತೆ ಪ್ರಕಾರ ಇಟ್ಟಿಲ್ಲ, ಯಾಕಂದರೆ ಅಳತೆ ಪ್ರಕಾರ ನಾನು ಈಗ ಒಂದ್ಸತಿ ವಿಡಿಯೋ ಮಾಡಿ ತೋರಿಸಿದ್ದೀನಿ, ಹಿಂದಿನ ವಿಡಿಯೋದಲ್ಲಿದೆ, ಚೆಕ್ ಮಾಡ್ಕೊಳ್ಳಿ ಪ್ಲೀಸ. ಇಲ್ಲಿ ಏನು ಗೊತ್ತಾ, ಅಳತೆ ಪ್ರಕಾರ ಯಾಕೆ ಇಟ್ಟಿಲ್ಲ ಅಂದರೆ ಒಬ್ಬೊಬ್ಬರು ಅಳತೆ ಪ್ರಕಾರ ಮಾಡೋದಿಲ್ಲ. ಜಾಸ್ತಿ ನೀರು ಇಟ್ಕೋಬೇಕು, ಕುದಿ ಕುದಿ ನೀರನ್ನು ಬೇರೆ ಪಾತ್ರೆಗೆ ತೆಗಿಬೇಕಾಗತ್ತೆ ಸ್ವಲ್ಪ. ನಾನು ನೋಡಿ ಇಲ್ಲಿ ತೆಗೆದೆ. ಈಗ ಅದಕ್ಕೆ ಕಲ್ಲುಪ್ಪನ್ನು ಸೇರಿಸ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಕಲ್ಲುಪ್ಪನ್ನು ಸೇರಿಸ್ತಾ ಇದ್ದೀನಿ. ಪುಡಿ ಉಪ್ಪು ಸ್ಟ್ರಾಂಗ್ ಇರುತ್ತೆ, ನೋಡಿಕೊಂಡು ಸೇರಿಸಿ. ಕಲ್ಲುಪ್ಪು ಅಷ್ಟೊಂದು ಸ್ಟ್ರಾಂಗ್ ಇರಲ್ಲ. ನಾನಿಲ್ಲಿ 1 ಟೇಬಲ್ ಸ್ಪೂನಷ್ಟು ಇದನ್ನು ಹಾಕ್ತಾ ಇದ್ದೀನಿ ಜೀರಿಗೆ. ಕುದಿ ನೀರಿಗೆ ಹಾಕಬೇಕು, ಆಮೇಲೆ ಹಾಕ್ಲಿಕ್ಕೆ ಹೋಗಬೇಡಿ. ಜೀರಿಗೆ ಹಾಕೋದ್ರಿಂದ ಸಂಡಿಗೆ ಕರೆದ ಮೇಲೆ ತುಂಬ ಚೆನ್ನಾಗಿ ಬಜ್ಜಿ ಥರ ನಮಗೆ ಪರಿಮಳ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನೋಡಿ, ಈಗ ಇಲ್ಲಿ ಹಿಟ್ಟನ್ನು ಕುದಿ ನೀರಿಗೆ ನಾನು ಸೇರಿಸ್ತಾ ಇದ್ದೀನಿ. ಒಬ್ಬಳೇ ಆಗಿರೋದ್ರಿಂದ ಅದು ಸ್ವಲ್ಪ ಕುದಿಯೋ ನೀರಿಗೆ ಸೇರಿಸಲಿಕ್ಕೆ ಕಷ್ಟ ಆಗುತ್ತೆ. ನೋಡಿ, ಇಲ್ಲಿ ಎಲ್ಲವನ್ನು ನಾನು ಸೇರಿಸಿದೆ. ಈಗ ಇದನ್ನು ಕೈ ಬಿಡಲಾರ್ದಾಗೆ ತಿರುಗಿಸ್ಬೇಕು. ನೀರು ಸ್ವಲ್ಪ ಕಮ್ಮಿನೇ ತಗೊಳ್ಳಿ, ಯಾಕಂದರೆ ಕುದಿ ನೀರನ್ನು ನಾವು ಸೈಡ್ ಎತ್ತಿಟ್ಟಿರ್ತೀವಲ್ಲ, ಬೇಕಾದಾಗೆ ಬೇಕಾದಾಗೆ ಹಾಕ್ಲಿಕ್ಕಾಗತ್ತೆ. ಅದು ಬೇಕಾದಾಗೆ ಬೇಕಾದಾಗೆ ಹಾಕ್ಕೊಳ್ಳಿ. ತುಂಬಾ ಗಟ್ಟಿಯಾಗಿ ಕುದಿಸ್ಬೇಕಾಗತ್ತೆ ನಾವು. ಫ್ರೆಂಡ್ಸ್, ಇನ್ನೊಂದು ನಿಮಗೆ ಟಿಪ್ಸು, ಬೆಳಗ್ಗೆನೇ ಈ ಥರ ನಾವು ಹಿಟ್ಟು ಮಿಕ್ಸಿಗೆ ಹಾಕಿ ಈ ಥರ ಕುದಿಸಿ ಬೆಳಗ್ಗೆನೇ ಹಾಕ್ಬೋದು. ಸ್ವಲ್ಪ ನಿಮಗೆ ಏನಾದರೂ ಜಾಸ್ತಿ ನೀವು ಮಾಡೋದಿದ್ರೆ, ಒಬ್ಬೊಬ್ರು ನೋಡಿ ಉತ್ತರ ಕರ್ನಾಟಕ ಸೈಡ್ 4 ಕೆಜಿ 5 ಕೆಜಿ ಎಲ್ಲ ಮಾಡ್ತಾರೆ. ಅಂಥವ್ರು ಏನು ಮಾಡಿ ಗೊತ್ತಾ, ಸಾಯಂಕಾಲನೇ ಹಿಟ್ಟನ್ನು ಈ ಥರ ಕುದಿಸಿಟ್ಕೊಳ್ಳಿ ನೀವು. ಬೆಳಗ್ಗೆ ಅನ್ನೋಷ್ಟರಲ್ಲಿ ಆರಿರುತ್ತೆ, ಬೇಗ ಬೇಗ ಹಾಕ್ಬೋದು. ಸಿಕ್ಕಾಪಟ್ಟೆ ಬಿಸಿಲು ಕೂಡ ಅಲ್ಲ, ಬೇಸಿಗೆ ಟೈಮಲ್ಲಿ ಬಿಸಿಲಿದೆ ಅಂತೇಳಿ ಸಂಡಿಗೆನ ಹಾಕ್ತಿರ್ತೀವಿ. ಅದಕ್ಕಾಗಿ ನೋಡಿ ಈಗ ನಾನು ಮತ್ತಷ್ಟು ನೀರು ಕೂಡ ಹಾಕೊಂಡೆ ಅದಕ್ಕೆ ಜಾಸ್ತಿ. ಅಲ್ಲಿ ಕಾಯಿಸಿಟ್ಟಿದ್ದೀವಲ್ಲ ಅದನ್ನ ನೀರು ಹಾಕಿದ್ ನೋಡಿ. ಅದಕ್ಕಾಗಿ ಹೇಳಿದ್ದು ಒಂದು ಸ್ವಲ್ಪ ಕುದಿಸಿ ಸೈಡ್ ಎತ್ತಿಟ್ಕೊಳ್ಳಿ. ನೀವು ಜಾಸ್ತಿ ಏನಾರು ಮಾಡ್ಬೇಕನ್ಸಿದ್ರೆ ರಾತ್ರಿನೇ ಕುದಿಸಿಡಿ, ಹಿಟ್ಟು ಏನೂ ಹಾಳಾಗಲ್ಲ, ಏನೂ ಆಗಲ್ಲ ಫ್ರೆಂಡ್ಸ್. ಹಿಟ್ಟು ಹಾಳಾಗುತ್ತೆ ಅನ್ನೋ ಚಾನ್ಸೇ ಇಲ್ಲ. ನಾವು ಎಷ್ಟು ವರ್ಷದಿಂದ ನಮ್ಮ ತಾಯಿಯವರು ಕೂಡ ಇದೇ ಥರ ಮಾಡ್ತಾರೆ. ಒಂದು 30 ವರ್ಷ 35 ವರ್ಷದಿಂದ ನಮ್ಮಮ್ಮ ಇದೇ ಥರ ಮಾಡ್ತಾ ಬಂದಿದ್ದಾರೆ. ನಾವು ಕೂಡ ಹಾಗೆ ಮಾಡ್ತೇನೆ, ಅದೇ ಮೆಥಡಲ್ಲಿ ನಿಮಗೂ ಕೂಡ ಹೇಳ್ತೇನೆ. ಇದನ್ನು ಕೂಡ ನಾನು ಏನು ಮಾಡಿದ್ದೆ ಅಂದರೆ ರಾತ್ರಿನೇ ಕುದಿಸಿಟ್ಟಿದ್ನಿ ಫ್ರೆಂಡ್ಸ್. ರಾತ್ರಿ ಕುದಿಸಿಟ್ಟಿದ್ದೆ, ಬೆಳಗ್ಗೆ ಹಾಕಿದ್ದೇನೆ ಸಂಡಿಗೆ. ಅಂದರೆ ಕೈ ಹಿಡಿಲಿಕ್ಕೆ ಬರೋದಿಲ್ಲ, ಹಿಟ್ಟು ಸುಡ್ತಿರ್ತದಲ್ಲ. ರಾತ್ರಿ ಕುದಿಸಿಟ್ಬಿಟ್ರೆ ಬೆಳಗ್ಗೆ ಹಾಕ್ಲಿಕ್ಕೆ ಒಳ್ಳೇದಾಗುತ್ತೆ. ನಾನು ಇಲ್ಲಿಗ ಅದು ಚೆನ್ನಾಗಿ ಉಮ್ಗೊಳ್ಳುತ್ತೆ, ಮುಚ್ಚಿಟ್ಟೆ ಸ್ವಲ್ಪ ಹೊತ್ತು. ಗ್ಯಾಸನ್ನು ಸ್ಲೋ ಮಾಡಿ ಬೆಳಗ್ಗೆ ನೋಡಿ ಅದು ಬೊಗಣಿ ತೆಗೆದು ಒಂದು ಬುಟ್ಟಿಗೆ ಹಾಕೊಂಡಿದ್ದೇನೆ ಇಲ್ಲಿ. ಹಾಗೆ ಸೈಡಿಗೆ ಸ್ವಲ್ಪ ನೀರನ್ನು ಕೂಡ ಇಟ್ಟಿದ್ದೇನೆ. ಅದು ತಣ್ಣೀರು, ಬಿಸಿನೀರಲ್ಲ. ಈಗ ನೋಡಿ ಅಲ್ಲಿ ಸೇವ್ದು ಚಕ್ಕುಲಿ ಮಣಿಗೆ ಹಾಕ್ತಾ ಇದ್ದೀನಿ ನಾನು, ಸಂಡಿಗೆ ಮಣಿಗೆ ಹಾಕಿ ಪಿಟ್ ಮಾಡಿ ಇಲ್ಲಿ ಸ್ವಲ್ಪ ಕೈಗೆ ನೀರನ್ನು ಹಚ್ಕೊಂಡು ಇಲ್ಲಿ ಹಿಟ್ಟು ನೋಡಿ, ಹಿಟ್ಟು ಎಷ್ಟು ಗಟ್ಟಿಯಾಗಿದೆ ನೋಡಿ, ಹೇಗೆ ಕಾಣುತ್ತೆ ನಿಮಗೆ ಹಿಟ್ಟು ಎಷ್ಟು ಗಟ್ಟಿಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ ನೀರು ಸಂಡಿಗೆ ಹಿಟ್ಟು. ಸ್ವಲ್ಪ ಇಲ್ಲಿ ಹಿಟ್ಟನ್ನು ಈ ಥರ ಹಾಕಿ ನೋಡಿ ನಾನೀಗ ಸೇವ್ ಅಂದರೆ ಸ್ವಲ್ಪ ದಪ್ಪನೆ ಹಾಕಬೇಕು. ಇದು ದಪ್ಪ ಯಾಕಂದರೆ ಸೇವ್ದು ಸಣ್ಣ ಇರುತ್ತೆ, ಮುರಿತವೆ ಸಂಡಿಗೆ ತುಂಬ ಬೇಗ. ಸ್ವಲ್ಪ ನಾವು ಮೇಲೆ ಮೇಲೇನೆ ಹಾಕಬೇಕಾಗತ್ತೆ. ನೀವು ನೋಡಿದ ಕೂಡಲೇ ಮೇಲೆ ಮೇಲೆ ಹಾಕಿದರೆ ಒಣಗಲ್ಲ ಅಂತ ಅನ್ಕೋಬೋದು. ಇಲ್ಲ ಫ್ರೆಂಡ್ಸ್, ಒಣಗುತ್ತೆ, ತುಂಬ ಚೆನ್ನಾಗಿ ಒಣಗುತ್ತೆ.
ಯಾಕಂದರೆ ಇದು ಸಣ್ಣ ಸೇವಮಣಿ ಆಗಿರೋದ್ರಿಂದ ಮುರಿಯುತ್ತೆ, ನೋಡ್ಕೊಂಡು ಹಾಕೊಳ್ಳಿ. ಇನ್ನೊಂದು ಏನು ಗೊತ್ತಾ, ಸಬ್ಬಕ್ಕಿನ ಡೈರೆಕ್ಟ್ ಇಡೀ ಹಾಕಿದರೆ ಸೇವ್ ಸಂಡಿಗೆ ಮಾಡೋದಿಕ್ಕೆ ಬರಲ್ಲ, ಮಿಕ್ಸಿಗೆ ಹಾಕಲೇಬೇಕು. ನೋಡಿ ಇಲ್ಲಿ ನಾನು ಈ ಥರ ಎಲ್ಲವನ್ನು ಹಾಕಿದ್ದೀನಿ. ಮತ್ತು ಇನ್ನೊಂದು ಏನು ಗೊತ್ತಾ, ಹಲ್ಲಿಲ್ದವ್ರಿಗೆ ಕೂಡ ಇದು ತಿನ್ಲಿಕ್ಕೆ ತುಂಬ ಈಸಿ ಆಗುತ್ತೆ. ಸಂಡಿಗೆ ಆದರೆ ಸ್ವಲ್ಪ ದಪ್ಪ ಆಗುತ್ತೆ, ಇದಾದರೆ ಈಸಿ ಆಗುತ್ತೆ ನಮಗೆ. ಅದಕ್ಕಾಗಿ ನಿಮಗೆ ಹೇಳಿದ್ದು. ನಾನು ಈ ಥರ ಎಲ್ಲ ಹಾಕಿದ್ದೇನೆ. ಮಿನಿಮಮ್ ಇದನ್ನು 4ರಿಂದ 5 ದಿನ ಒಣಗಿಸ್ತೇನೆ. 4ರಿಂದ 5 ದಿನ ಒಣಗಿಸಿದ ಮೇಲೆ ನಿಮಗೆ ತೋರಿಸ್ತೇನೆ ಫ್ರೆಂಡ್ಸ. ಬಿಸಿಲಿಗೆ ಎಷ್ಟು ಒಣಗುತ್ತೆ ಅಷ್ಟು ಒಳ್ಳೆಯದು. ಯಾಕಂದರೆ ಒಂದು ವರ್ಷ ಅಲ್ಲ, 2 ವರ್ಷ ಇಷ್ಟು ನಾವು ತಿಂತಿರ್ತೀವಲ್ಲ, ಅದಕ್ಕಾಗಿ. ನೋಡಿ ಯಾವ ಥರ ಆಗಿದೆ ಸಂಡಿಗೆ, ಸೇವ್ ಸಂಡಿಗೆ ಎಷ್ಟು ಚೆನ್ನಾಗಿ. ನೋಡಿ ಅಲ್ಲಿ ಹಾಕುವಾಗ ಅದು ಒಣಗ್ತದ ಇಲ್ಲೋ ಏನೋ, ಅಷ್ಟು ದಪ್ಪ ಹಾಕಿದ್ರಿ ಅಂತ ಅನ್ಕೋಬೋದು. ಎಷ್ಟು ಚೆನ್ನಾಗಿ ಒಣಗಿದೆಯಲ್ಲ. ಇಲ್ಲಿ ನಾನು ಎಣ್ಣೆ ಕೂಡ ಕಾಯ್ಲಿಕ್ಕೆ ಇಟ್ಟಿದ್ದೇನೆ. ನಿಮಗೆ ಕರೆದ್ಬಿಟ್ಟು ತೋರಿಸ್ತೇನೆ ಯಾವ ಥರ ಬಂದಿದೆ ಅಂತ. ಹಾಕುವಾಗ ನೋಡಿ ಇಷ್ಟೇ ಇಷ್ಟು ಎಣ್ಣೆಯಲ್ಲಿ ಕರೆದ ತಕ್ಷಣ ಇಷ್ಟು ದೊಡ್ಡದಾಗುತ್ತೆ ಅದು, ತುಂಬ ಚೆನ್ನಾಗಿ. ಯಾಕಂದರೆ ಅಕ್ಕಿ ಎಷ್ಟು ದಿನ ನೆನೆಸಿಡ್ತೀರೋ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ ನಿಮಗೆ. ಒಂದು ದಿನ ಅದು ನೆನೆ ಇಟ್ಟರೆ ಅಷ್ಟು ಚೆನ್ನಾಗಿ ಬರಲ್ಲ ಸಂಡಿಗೆ. 2 ದಿನ ಆದರೂ ಮಿನಿಮಮ್ ನೆನೆ, 3 ದಿನ ಆದರೂ ನೆನೆ ಇಡಲೇಬೇಕು ನಾವು ಸಂಡಿಗೆ. ತುಂಬ ಚೆನ್ನಾಗಿರುತ್ತೆ ನೋಡಿ, ತಾನಾಗಿ ಹೇಗೆ ಅರಳುತ್ತೆ ಅದು ಸಂಡಿಗೆ. ನಾನು ಇದಕ್ಕೆ ಇದನ್ನು ಅದು ಯಾವುದೋ ಒಂದು ಉಪ್ಪಿಗೆ ಇದು ಸಿಗುತ್ತೆ ಅಂತಾರೆ, ಇದಕ್ಕೆ ಪೌಡ್ರ್ ಸಿಗುತ್ತೆ, ಹಾಕಬೇಕು ಅಂತಾರೆ. ನಾನು ಏನು ಹಾಕಿಲ್ಲ ಫ್ರೆಂಡ್ಸ್. ಇಲ್ಲಿ ನೋಡಿ ಎಲ್ಲ ಕರೆದ್ಬಿಟ್ಟು ನಿಮಗೆ ಸ್ವಲ್ಪ ಕರೆದಿದ್ದೇನೆ, ಕರೆದು ತೋರಿಸ್ತಾ ಇದ್ದೇನೆ, ಮುರಿದು ಕೂಡ ತೋರಿಸ್ತೇನೆ ನೋಡಿ. ಸ್ವಲ್ಪ ವಿಡಿಯೋ ಇದು ಆಗಿದೆ, ನಾನು ನೋಡಿಲ್ಲ ಫ್ರೆಂಡ್ಸ, ವಿಡಿಯೋ ಸರಿಯಾಗಿದೆ ಅಂತ ಮಾಡಿದ್ದೆ. ಇಲ್ಲಿ ಆಗಲೇ ತುಂಡಾಗುತ್ತೆ, ಬಾಯಲ್ಲಿಟ್ಟರೆ ಕರಗುತ್ತೆ, ಅಷ್ಟು ಚೆನ್ನಾಗಿ ಬಂದಿದೆ ಸಂಡಿಗೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ.